ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ನೋಡಿ ಕುಚ್ಚನ್ನ ಕಟ್ಟು ಕಟ್ಟಿ ಒಂದು ಸ್ವಲ್ಪ ದಿವಸಕ್ಕೆ ಈ ರೀತಿ ಅದರ ಅಂದನೇ ಕಳ್ಕೊಂಡ್ಬಿಡತ್ತೆ. ಅದನ್ನು ಹೇಗೆ ನೀಟಾಗಿ ಜೋಪಾನ ಮಾಡ್ಕೋಬೋದು ಮತ್ತು ನಮಗೆ ಬೇಕೆಂದಾಗ ಆವಾಗ ತಾನೇ ಕುಚ್ಚನ್ನ ಕಟ್ಟಿರ್ತೀವಲ್ಲ ಆ ರೀತಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಆ ಸಿಂಪಲ್ ಟ್ರಿಕ್ಸ್ ಏನು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ನೋಡಿ ನಾನಿಲ್ಲಿ ಬಟ್ಟೆಗೆ ಹಾಕಿರೋದನ್ನು ತೋರಿಸ್ತಾ ಇದ್ದೀನಿ. ನೀವು ಸೀರೆ ಮೇಲೆ ಇದನ್ನು ಅಪ್ಲೈ ಮಾಡ್ಬೋದು. ನೋಡಿ, ಹೀಗೊಂದು ಕಪ್ ನೀರನ್ನ ತಗೋಬೇಕು ಮತ್ತು ಕಾಟನ್ನ ತಗೋಬೇಕು. ಹೀಗೆ ತಗೊಂಡು ನೋಡಿ, ನೀರಿನಲ್ಲಿ ಕಾಟನ್ನ ಡಿಪ್ ಮಾಡಿಬಿಟ್ಟು ಈ ಕುಚ್ಚನ್ನ ಕಟ್ಟಿರ್ತೀವಲ್ಲ ಅದಕ್ಕೆಲ್ಲ ಹೀಗೆ ನೀಟಾಗಿ ಹೀಗೆ ಹಚ್ಕೋಬೇಕು. ಹೀಗೆ ನಾವು ಕೈಯಲ್ಲೂ ಸಹ ತೊಗೊಂಡು ಮಾಡ್ಕೋಬೋದು, ಆದರೆ ಒಂದೇ ಸಲ ವೆಟ್ಟಾಗಿಬಿಡತ್ತೆ, ಫುಲ್ ಬಟ್ಟೆ ಎಲ್ಲ ವೆಟ್ಟಾಗತ್ತೆ. ಹಾಗಾಗಿ ನಾವು ಈ ರೀತಿ ಕಾಟನ್ನ ಯೂಸ್ ಮಾಡೋದು ಚೆನ್ನಾಗಿರತ್ತೆ ಫ್ರೆಂಡ್ಸ್. ಹೀಗೆ ಒಂದೊಂದೇ ಕುಚ್ಚನ್ನ ಹೀಗೆ ಇಟ್ಕೊಂಡು ಹೀಗೆ ಮಾಡ್ಕೋಬೇಕು. ಹೀಗೆ ನಂತರ ನೋಡಿ, ಹೇರ್ ಸ್ಟ್ರೈಟ್ನರ್ ಏನಾದರೂ ನಿಮ್ಮ ಹತ್ರ ಇದ್ದರೆ ಅದನ್ನು ಸ್ವಲ್ಪ ಹೀಟ್ ಮಾಡಿಕೊಂಡು ನೋಡಿ ಹೀಗೆ ಮಾಡ್ಕೋಬೇಕು. ತುಂಬ ಹೀಟ್ ಮಾಡ್ಕೋಬಾರ್ದು ಹೇರ್ ಸ್ಟ್ರೈಟ್ನರ್ನ. ತುಂಬ ಹೀಟ್ ಮಾಡ್ಕೊಂಬಿಟ್ರೆ ಈ ಸಿಲ್ಕ್ ಥ್ರೆಡ್ ಏನಿರತ್ತೆ ಅದು ಕರಗಿ ಹೋಗ್ಬಿಡತ್ತೆ, ಸುಟ್ಟು ಹೋಗ್ಬಿಡತ್ತೆ. ಹಾಗಾಗಿ ಸ್ವಲ್ಪನೇ ಹೀಟ್ ಮಾಡ್ಕೋಬೇಕು.
ನೋಡಿ, ಕುಚ್ಚೆಲ್ಲ ಎಷ್ಟು ನೀಟಾಗಿ ಬಂತಲ್ವ. ಫ ಫಸ್ಟ್ ಹೇಗಿತ್ತು ನೋಡಿ, ಇವಾಗ ಹೇಗಾಗಿದೆ ಅಂತ. ಅಕಸ್ಮಾತು ನಿಮ್ಮ ಹತ್ರ ಹೇರ್ ಸ್ಟ್ರೈಟ್ನರ್ ಏನಾದ್ರು ಇಲ್ಲ ಅಂತಂದರೆ ಈ ರೀತಿ ವೆಟ್ ಮಾಡ್ಕೊಂಬಿಟ್ಟು ನಿಧಾನಕ್ಕೆ ನೀವು ಅಂದರೆ ಐರನ್ ಬಾಕ್ಸ್ ಏನಿರತ್ತೆ ಅದನ್ನು ಇಟ್ಕೋಬೋದು. ಅದು ಸಹ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದರಲ್ಲಿ ಮಾಡೋದ್ರಿಂದನೂ ನಾನು ಹೇರ್ ಸ್ಟ್ರೈಟರ್ ಸ್ಟ್ರೈಟ್ನರ್ ಏನಿದೆ ಅದನ್ನು ಯೂಸ್ ಮಾಡ್ತೀನಿ. ಇದೇ ರೀತಿಯಾಗಿ ನಿಮ್ಮ ಸೀರೆಗೂ ಈ ಟ್ರಿಕ್ಸ್ನ ಅಪ್ಲೈ ಮಾಡ್ಬೋದು. ಆಲ್ಮೋಸ್ಟ್ ಆಲ್ ಈಗ ಎಲ್ಲರ ಹತ್ರ ಹೇರ್ ಸ್ಟ್ರೈಟ್ನರ್ ಇರತ್ತೆ, ಅಂತಹವರು ಈ ರೀತಿ ಟ್ರಿಕ್ಸ್ನ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಎಷ್ಟು ನೀಟಾಗಿ ಕುಚ್ಚು ಇವಾಗ ತಾನೇ ಕಟ್ಟಿದ್ದೀನಿ ಅನ್ಬೇಕು, ಆ ರೀತಿ ಇದೆ ಅಲ್ವಾ. ಹೇರ್ ಸ್ಟ್ರೈಟ್ನರ್ ಇಲ್ಲ ಅಂತಂದರೆ ನೀವು ಐರನ್ ಬಾಕ್ಸ್ನ ಯೂಸ್ ಮಾಡ್ಬೋದು. ಈ ಟಿಪ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಕುಚ್ಚನ್ನು ಹೇಗೆ ನಾವು ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.